ಹಾಯ್, ಹೇಗಿದ್ದೀರಾ?
ನೀವು ಫ್ರೀಯಾಗಿ ಕೊಟ್ಟರೆ ಎಲ್ಲ ತಗೊಂಡು
ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೇನೆ.
ಈಗ ಯಾವುದು ಬರಲ್ಲ ತಾನೆ ಅಕ್ಕ?
ಇವಾಗ
ಕೊಡೋ ರೇಟು.
ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ನಾವು ಇಲ್ಲಿ ಬಟ್ಟೆ ಅಂಗಡಿಗೆ ಬಂದಿದ್ವಿ.
ತಗೊಳಲ್ಲ ಅಂದ್ರೆ ವಿಡಿಯೋ ಎಲ್ಲ ತಗೋತಾ ಇದ್ದಾರೆ.
Welcome to my YouTube channel. ನೋಡಿ
ನಮ್ಮ ಅಂಗಡಿ ಎಲ್ಲ ಇಂಟರ್ವ್ಯೂ ಮಾಡ್ತಾರೆ ನೋಡಿ ಅದು.
ಹಾ ಹಾ,
ಫ್ರೆಂಡ್ಸ್, ಇವಾಗ ನಾವು 3-4 ಜನ ಇದ್ವಿ ಫ್ರೆಂಡ್ಸು. ಎಲ್ಲರೂ ಹೋಗಂಗಿದ್ರೆ ಒಟ್ಟಿಗೆ ಹೋಗ್ತೀವಿ.
ಯೂಟ್ಯೂಬ್ ಐತೆ ನೋಡಿ, ಹೇಳು ನಿನ್ನ ಹೆಸರು ಹೇಳು, ಅಂಗಡಿ ಹೆಸರು ಹೇಳು.
ನಮ್ಮ ಫ್ರೆಂಡ್ಸ್ ನೋಡಿ, ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ
ಕಾಂಚಿ ಮಹಾಲಕ್ಷ್ಮಿ ಜವಳಿ ಶೋರೂಮ್.
ನೀನೇ ಹೇಳಲ್ಲ, ಹೇಳು
ಫ್ರೆಂಡ್ಸ್.
ನಾವೆಲ್ಲ ಹೇಳಿದ್ದು ತಾನೆ.
ಹೇಳು. ಇವಾಗ ಇವಾಗ ಹೇಳಿದೆಲ್ಲ ಇದೇ ಹೇಳು.
ಫೇಮಸ್ ಆಗ್ತಾವ ಹಂಗೆ, ನಾವು ಚೆನ್ನಾಗಿ ಬಟ್ಟೆ ಇಟ್ಟಿದ್ರೆ.
ಆಗಿತ್ತೆ ಬಿಡು ಹನುಮಂತಣ್ಣ, ಆಲ್ರೆಡಿ ಆಗಿತ್ತೆ, ಇನ್ನೇನು ಅಲ್ಲ.
ಆಗಿದೆ ತಾನೆ?
ಹಾಂ
ನೋಡಿ ನೀವು ಇದು ಏನು ಒಂದು ರೇಟೆಲ್ಲ ಹೇಳ್ತೀನಿ ನಿಜವಾಗ್ಲೂ.
ರೇಟ್ ಹೇಳ್ಬಿಟ್ರೆ
ನೋಡಿ, ನಮ್ಮ ಫ್ರೆಂಡು ಬಟ್ಟೆ ತಗೊಳಕ್ ಬಂದಿದ್ವಿ.
ಸರಿ, ನಾವು ಜಾಸ್ತಿ ಏನು ಹೇಳಲ್ಲ, ನೀವು ಹಳೆ ಕಸ್ಟಮರ್. 1000 1000 ಹಾಕ್ಕೊಡ್ತೀನಿ. 2000.
ಇದು 1,500 ಬರುತ್ತೆ ಇದು.
ಇಲ್ಲ, 1000 1000. 1000 ಅಂದರೆ ಹೆಂಗೆ? ನೀವು ಹಳೆ ಕಸ್ಟಮರ್, ಬೇರೆಯವ್ರ ಹೊಸ ಕಸ್ಟಮರ್ ತಗೋಬೋದು.
ನೋಡ್ರಿ, ಇಲ್ಲಿ ಬೇಲ್ಪುರಿ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ನಮ್ಮ ಫ್ರೆಂಡ್ ಮನೆಗೆ ಬಂದು ಕುತ್ಕೊಂಡಿದ್ವಿ, ಹಂಗೆ ಬೇಲ್ಪುರಿ ಮಾಡ್ತೀವಿ ಅಂತ ಮಾಡಕ್ಕೆ ಕೂತಿದ್ದಾರೆ. ಬೇಡ ಬೇಡ, ಅವ್ರು ಇನ್ನೊಂದ್ಸತಿ ವಿಡಿಯೋ ಮುಂದೆ ಬರ್ತಾರಂತೆ, ತೋರಿಸಲ್ಲ.
ಹಾಗೆ ಹೇಳು, ನಾವು ಅಷ್ಟೇ.
ಇವರು ಇದ್ದಾರೆ, ಒಬ್ರು ಕೂತಿದ್ದಾರೆ. ಸರಿ, ಇವಾಗ ಟೀ ಮಾಡಿದ್ವಿ, ಹಾಗೆ ಕುಡಿತಾ ಇದ್ದೀವಿ.
ಕೈಲಿ ಹಾಕ್ಲಾ?
ಹಾಕು, ಕೈಲಿ ಹಾಕು. ನೋಡಿ, ಮಿಕ್ಸ್ ಮಾಡ್ತಾ ಇದ್ದಾರೆ. ಟ್ರೈನಲ್ಲಿ ಅಮ್ಮ ನೋಡಿ, ಕಾಯಿ ತುರಿ ಹಾಕ್ತಾ ಇದ್ದಾರೆ. ಟ್ರೈನಲ್ಲಿ 30 ರೂಪಾಯಿನ 20 ರೂಪಾಯಿ.
ಹೌದಾ?
ಅದೇ ಅದೇ ರೋಲ್ ಮಾಡ್ತಾರಲ್ಲ.
ಕೊಡ್ತಾರಾ?
ಇವಾಗ ಇದು ಪುರಿ ಸೇವ್ ಅಂತಾರೆ, ಏನಂತಾರೆ,
ಮಿಕ್ಸರ್, ಶೇವ್ ಪುರಿ, Sev mixer.
ಮಿಕ್ಸರ್. ಇವಾಗ ಖಾರ ಪುಡಿ, ಖಾರ ಪುಡಿನ ಏನದು,
ಖಾರ ಪುಡಿ ಮನೆದು,
ಮನೆದು ಖಾರ ಪುಡಿ.
ಮನೆದು ಖಾರ ಬೇಕು ಅಂತ ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು
ಉಪ್ಪು.
ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್.
<laughs> ಬನ್ರಿ, ಬೇಲ್ಪುರಿ ಮಾಡ್ಕೊಡ್ತಾರಂತೆ, ತಿನ್ನೋರಂತೆ.
ಅಂಗಡಿ ಇಡ್ತಾರೆ.
ಇದ್ರ ಜೊತೆ ಬಜ್ಜಿ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ಚೆನ್ನಾಗಿ ಕಾಣ್ತಿದ್ದ ಇದು. ಹಾಂ,
ಆದ್ರೆ ನಾವು ಮನೆ ಕ್ಲೀನಿಂಗ್ ಮಾಡ್ತಿದೀವಿ ಫ್ರೆಂಡ್ಸ್.
ಇದು ಫ್ರೆಂಡ್ಸ್
ಫ್ರೆಂಡ್ಸ್, ನಾವು ಮನೆ ಕ್ಲೀನಿಂಗ್ ಮಾಡ್ತಿರೋದಕ್ಕೆ ಟೈಮ್ ಪಾಸ್.
ಟೈಮ್ ಪಾಸ್ಗೆ ಹಂಗೆ ಬಂದು ಕೂತಿದ್ಕೆ ಫ್ರೆಂಡ್ಗೆ ಬೇಲ್ಪುರಿ ಮಾಡ್ತೀವಿ ಅಂತ.
ಮುಖ ಏನು ತೋರಿಸ್ತಿಲ್ಲ,
ಫ್ರೆಂಡ್ಸ್ ಎಲ್ಲ ಇದ್ದೀವಲ್ಲ,
ಅಷ್ಟೆ.
ತೋರಿಸ್ತಿಲ್ಲ, ಬರೀ ಅದಕ್ಕೆ
ಅದಕ್ಕೆ ಫ್ರೆಂಡ್ಸ್ ಎಲ್ಲ ಈ ಥರ ಮಾಡ್ಕೊಂಡು ತಿನ್ನೋಣ ಅಂತ ಪ್ಲ್ಯಾನ್ ಮಾಡಿ.
ಅಂದರೆ ಅವಾಗವಾಗ ಈ ಥರ ಇದ್ದೇ ಇರುತ್ತೆ. ನಮ್ಮ 3 ಜನ 4 ಜನ ಇದ್ದೀವಿ ಅಂದರೆ ಅವಾಗವಾಗ ಈ ಥರ ಇರುತ್ತೆ.
ಹಾಂ, ಯಾರ್ದು ನಾನು
ನೋಡಿ, ಈ ಥರ ನಾವು ನಾಲ್ವರು ಫ್ರೆಂಡ್ಸ್ ಇದ್ದೀವಿ, 4 ಜನ ಫ್ರೆಂಡ್ಸ್ ಇದ್ದೀವಿ.
ಇವಾಗ ಒಬ್ಬರು ಮಿಸ್ ಆದರು ಅವರು.
ಇವಾಗ ಒಬ್ರು ಊರಿಗೆ ಹೋಗಿದ್ದಾರೆ ಅವ್ರ ಮನೆದೇವ್ರಿಗೆ, ಅದಕ್ಕೆ ಇವಾಗ ನಾವೇ ಮೂವರು ಇರೋದು.
ಅಕ್ಕ ಎತ್ಕೊ ಬಂದಿದ್ದಾಳೆ, ನೀನು
ನನ್ನ ಫ್ರೆಂಡು ಎತ್ಕೊಂಬಂದಿದ್ದಾರೆ ಕಡಲೆಪುರಿ. ಈ ಥರ ಮಾಡ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್.
ಮಾಡ್ಕೊಡಿ ಅಂದ್ರು.
ನನ್ನ ವಾಯ್ಸು ಚೆನ್ನಾಗಿಲ್ಲ ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಚೆನ್ನಾಗಿ ಕ್ಯೂಟ್ ಆಗೈತೆ ಫ್ರೆಂಡ್ಸ್ ವಾಯ್ಸ್.
ಚೆನ್ನಾಗಿ ಮಾತಾಡ್ತೀಯ ನೋಡ್ದ.
ಅದೇ ನಂಗಿಂತ ಚೆನ್ನಾಗಿ ಮಾತಾಡ್ತೀಯ.
ಬನ್ನಿ ಫ್ರೆಂಡ್ಸ್, ಹೆಂಗಿದೆ ಟೇಸ್ಟ್ ಮಾಡೋಣ.
ಹಾಂ.
ಹೇಳ್ಕೊಡಿ ಅಂದರು.
ಹ್ಞೂ ಹ್ಞೂ ಏನು ಹಾಕೋದು ಇವಾಗ? ಆಯ್ತಾ, ರೆಡಿನಾ?
ರೆಡಿ. ಬೌಲ್ಗ ಸರ್ವ್ ಮಾಡೋಣ.
ಹ್ಞೂ
ನೋಡಿ ಫ್ರೆಂಡ್ಸ್, ಹಿಂಗೆ ಬಂದಿದೆ ಕಲರು.
ಹ್ಞೂ
ನಾವು ತಿಂದ್ಮೇಲೆ ಹೇಳ್ತೀವಿ.
ಹ್ಞೂ
ಸಾಕು ಸಾಕು, ಆ ಕಡೆ ದೃಷ್ಟಿ ಹೋಗುತ್ತೆ ಫೋನಲ್ಲಿ.
ಹ್ಞೂ ಸರಿ, ಟೇಸ್ಟ್ ಮಾಡಿ ನೋಡ್ತೀರಾ? ನೋಡಿ ಚೇರ್
ನೀವು ಈ ಥರ ಮಾಡ್ಕೊಂಡು ತಿನ್ನಿ ಟೈಮ್ ಪಾಸ್ಗೆ.
ಪುಡಿ ಪುಡಿ ಬೆಲ್ಲ ಟೀ ಕಾಫಿಗೆ ಪಾಯಸಕ್ಕೂ ಹಾಕ್ಕೋಬೋದು, ಯಾವುದಾದಕ್ಕೂ ಸ್ವೀಟ್ಗೆ ಹಾಕ್ಕೋಬೋದು ಪುಡಿ ಬೆಲ್ಲ ಇದು. ಇಲ್ಲಿ ಡೇಟ್ಸ್ ಹಾಲಿಗೆ ಮತ್ತು ಬೆಲ್ಲ ಹಾಕಿದ್ರು ಒಡೆಯೋದು ಇಲ್ಲ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಮತ್ತು ಟೀಗೂ ಕುದಿಯೋ ಟೈಮಿಗೂ ಹಾಕಿದ್ರು ಏನೂ ಆಗೋಲ್ಲ, ಇದು ಚೆನ್ನಾಗಿ ಬರುತ್ತೆ, ಟೀನು ಒಡೆಯೋದಿಲ್ಲ. ಮತ್ತು ಶುಗರು ಮತ್ತು ಆ ಥರ ಡಯಟು ಮಾಡೋರಿಗೆ ಒಳ್ಳೆಯದು ಪುಡಿ ಬೆಲ್ಲ, ಆರ್ಗಾನಿಕ್ ಬೆಲ್ಲ. ನೋಡಿರಿ, ಡೇಟ್ಸ್ ತಂದಿದ್ದಾರೆ ನಿನ್ನೆ ನಮ್ಮ ಮನೆಯವರು. ಬಾಕ್ಸ್ದು ಚೆನ್ನಾಗಿರುತ್ತೆ, ಒಂದೊಂದು ಲೂಸ್ ಬರೋದು ಒಂಥರ ಡ್ರೈ ಥರ ಇರುತ್ತೆ ನೋಡಿ.
ನೀರಲ್ಲಿ ನೆನೆಸಿ ಬೆಳಗ್ಗೆಗೆ ಮಕ್ಕಳಿಗೆ ಕೊಡ್ಬೋದು, ಇಲ್ಲಾಂದರೆ ಉಂಡೆ ಥರ ಮಾಡ್ತಾಯಿದ್ದಾರೆ, ಹಾಗೂ ಕೊಡ್ಬೋದು. ಉಂಡೆ ಮಾಡಿ ಎಲ್ಲ ಥರದ್ದು ಡ್ರೈ ಫ್ರೂಟ್ಸ್ದು ಹಾಕಿ, ಇಲ್ಲಾಂದರೆ ಒಂದೊಂದು ತಿಂತೀವಿ ಅಂದರೆ ಹಾಗೂ ತಿನ್ಬೋದು. ಮತ್ತು ಹಾಲಲ್ಲಿ ಮಿಕ್ಸ್ ಮಿಲ್ಕ್ ಶೇಕ್ ಥರ ಮಾಡ್ತಾಯಿದ್ದಾರಲ್ಲ, ಆ ಥರನೂ ಮಾಡ್ಬೋದು. ಇದು ನೀರಲ್ಲಿ ನೆನೆಸಿ, ಇಲ್ಲಾಂದರೆ ಡೈರೆಕ್ಟಾಗಿ ಹಾಗೇನೂ ಹಾಕ್ಕೋಬೋದು. ಟೀಗೆ ಇಟ್ಕೊಂಡಿದ್ದೀನಿ, ಟೀ ಪುಡಿ ಹಾಕಿದ್ದೀನಿ. ಇಲ್ಲಿ ಬೆಲ್ಲ, ಆರ್ಗಾನಿಕ್ ಬೆಲ್ಲ ಹಾಕ್ತಾಯಿದ್ದೀನಿ ನೋಡಿ ಟೀಗೆ. ನೀವು ಶುಗರ್ ಡಯಟ್ ಮಾಡೋರಿಗೆ ಬೆಲ್ಲ ಒಳ್ಳೆಯದು, ನೀವು ಕುಡೀರಿ ಬೆಲ್ಲ ಹಾಕ್ಕೊಂಡು. ಚಾ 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 ಚಾ.
ಹಾಂ, ನೋಡಿ ಮಾಡಿ.
ನೋಡ್ರಿ, ಇಲ್ಲಿ ರಾಗಿ ಮುದ್ದೆಗೆ ಇಟ್ಟಿದ್ದೀನಿ, ಇಲ್ಲಿ ಮೊಟ್ಟೆ ಬಾಯ್ಲು, ಇಲ್ಲಿ ರೈಸು, ಇಲ್ಲಿ ಅಲಸಂದಿ ಕಾಳು ಸಾಂಬಾರು ಮಾಡಿದ್ದೀನಿ. ವಿಜಿಲು ಸಾಂಬಾರೆಲ್ಲ ರೆಡಿಯಾಗಿತ್ತೆ. ಇವತ್ತು ಮಕ್ಕಳಿಗೆಲ್ಲ ರಜೆ ಐತೆ, ಸ್ಯಾಟರ್ಡೇ ಲೀವು, ಅದರಿಂದ ಅಡುಗೆನೇ ಡೈರೆಕ್ಟ್ ಮಾಡಿದ್ದೀನಿ, ನಾಷ್ಟ ಏನು ಮಾಡಿಲ್ಲ ಇವತ್ತು. ನೋಡಿರಿ, ಅಲಸಂದೆ ಕಾಳು, ಬೀನ್ಸು ಮತ್ತು ಮೂಲಂಗಿ, ಬದನೆಕಾಯಿ ಹಾಕಿ, ಟೊಮೊಟೊ ಹಾಕಿ ಎಲ್ಲ ವಿಜಿಲ್ ಕೂರಿಸ್ಕೊಂಡಿದ್ದೀನಿ. ವಿಜಿಲ್ ಹಾಕ್ಕೊಂಡು ಹಸಿ ಕೊಬ್ಬರಿ, ಸಾಂಬಾರು ಪುಡಿ, ಜೀರಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಅಲಸಂದಿ ಕಾಳು ಕುದ್ದಿದ್ದಿರುತ್ತಲ್ಲ ಕಾಳು, ಸ್ವಲ್ಪ ಸಪ್ರೇಟ್ ತೆಕ್ಕೊಂಡು ತಣ್ಣಗೆ ಮಾಡಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಆಯಿತು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಒಗ್ಗರಣೆ ಕೊಟ್ಕೊಂಡಿದ್ದೀನಿ ನೋಡಿರಿ, ಒಣಮೆಣ್ಸಿನ್ಕಾಯಿ, ಸಾಸಿವೆ, ಜೀರಿಗೆ ಅಷ್ಟೇ. ನೋಡಿ, ಈ ಥರ ಬಂದಿದೆ. ಚೆನ್ನಾಗಿರುತ್ತೆ ಮುದ್ದೆ ಕಾಂಬಿನೇಷನ್. ಹೀಗೆ ಮುದ್ದೆ ಕಟ್ಟಬೇಕು. ನೋಡ್ರಿ, ರಾಗಿ ಮುದ್ದೆ, ಅಲಸಂದಿ ಕಾಳು ಸಾಂಬಾರು, ಮಿಕ್ಸ್ ತರಕಾರಿ, ಒಂದು ಹಪ್ಪಳ, ಉಪ್ಪಿನಕಾಯಿ, ಒಂದು ಮೊಟ್ಟೆ
ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಾಡಿದ್ದೀವಿ. ನೋಡಿ, ಊಟ ಮಾಡೋಣ ಬನ್ನಿ ಇವಾಗ.
ಸಖತ್ತಾಗಿರುತ್ತೆ ಮುದ್ದೆ ಸಾಂಬಾರು.
ಬಾಳೆಹಣ್ಣು, ಒಂದೇ ಬಾಳೆಹಣ್ಣಿಗೆ ಮೂರು ಕಾಯಿ ಒಟ್ಟಿಗೆ ಬಂದಿತ್ತೆ ನೋಡಿ ಫ್ರೆಂಡ್ಸ್. ಜಾಯಿಂಟ್ ಐತೆ, ಮೂರು ಕಾಯಿ ಜಾಯಿಂಟ್ ಐತೆ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye bye friends.